ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ, ಸಚಿವರಿಗೆ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದರೂ ಸರ್ಕಾರ ಇದುವರೆಗೂ ಯಾವುದೇ ರೀತಿಯಾದಂತಹ ಕ್ರಮವನ್ನು ಕೈಗೊಂಡಿಲ್ಲ. ಮೆಕ್ಕೆಜೋಳವನ್ನು ಬೆಳೆದ ರೈತರಿಗೆ ರೂಪಾಯಿ ಮೂರು ಸಾವಿರ ರೂಪಾಯಿಯನ್ನು ನೀಡಬೇಕು, ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನು ತೆರೆಯಬೇಕು. ಇಲ್ಲವಾದಲ್ಲಿ ಬೆಳಗಾವಿ ಅಧಿವೇಶನ ನಡೆಯುವ ಮುನ್ನ ಡಿಸೆಂಬರ್ ಏಳರಂದು ಬಂಕಾಪುರ್ ಟೋಲ್ ಗೇಟ್ ಬಳಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಬೃಹತ್ ಪ್ರತಿಭಟನೆ ಮಾಡಲಾಗುವುದು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಹನುಮಂತ ಹುಚ್ಚಣ್ಣನವರ್ ಎಚ್ಚರಿಕೆ ನೀಡಿದರು. ಶಿಗ್ಗಾಂವಿ ತಾಲೂಕಿನ ಅತಿಥಿ ಗೃಹದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಎಂಎಸ್ಪಿ ದರ ಎರಡು ಸಾವಿರದ ನಾಲ್ಕುನೂರು ಮತ್ತು ರಾಜ್ಯ ಸರ್ಕಾರ ಸಹಾಯಧನ ಆರು ನೂರು ಸೇರಿದಂತೆ ಮೂರು ಸಾವಿರ ರೂಪಾಯಿಗಳನ್ನು ರೈತರಿಗೆ ನೀಡಬೇಕು ಎಂದರು.
ಸರ್, ಈಗ ಹಾವೇರಿ ಡಿಸ್ಟಿಕಲ್ಲಿ ನಮ್ಮ ಡಿಸ್ಟಿಕ್ ಮಿನಿಸ್ಟ್ರಿಗೂ ಮತ್ತು ನಮ್ಮ ಜಿಲ್ಲಾ ಅಧಿಕಾರಿಗಳಿಗೂ ಕೃಷಿ ಜೇಡಿಗೂ ಸುಮಾರು ಬಿಫೋರ್ ಮುಂಚೆನೆ, ಕಟಾವು ಆಗೋದಕ್ಕಿಂತ ಬಿಫೋರ್ ಮುಂಚೆನೇ ಏನಿಲ್ಲ ಒಂದು ತಿಂಗಳು ಮುಂದಿರ್ತಾನೆ ನಾನು ಮನವಿಯನ್ನು ಸಲ್ಲಿಸಿದ್ದೆ. ಯಾಕಂತೇಳಿದರೆ ಹಿಂದಿನ ವರ್ಷ ಏನಾಗ್ಬಿಡ್ತು, ಇಲ್ಲ ನೀವು ಮೈ ಮ್ಯಾಗ ತೊಗೊಂಬಂದು ಖರೀದಿ ಕೇಂದ್ರ ತೆರೀರಿ ಅಂತ ಹೇಳಾಕತ್ತಿದ್ರಿ, ಇದು ಸಾಧ್ಯ ಇಲ್ಲದ ಮಾತು. ನಮಗೆ ಮುಂಚೆ ಆಗಿದ್ದರೆ ನಾವು ಏನಾರು ಪ್ರಯತ್ನ ಮಾಡ್ಬೋದಿತ್ತು ಅಂತ ನಮ್ಮ ಉಸ್ತುವಾರಿ ಮಂತ್ರಿ ಹೇಳಿ ಸಬಬ್ ಹೇಳಿ ತಪ್ಪಿಸ್ಕೊಳ್ಳುವಂಥ ವ್ಯವಸ್ಥೆ ಮಾಡಿದರು. ಆ ಕಾರಣಕ್ಕೆ ಏನೇನಿಲ್ಲ, ಈ ವರ್ಷ ನಾನು ಇನ್ನೂ ಏನಿಲ್ಲ ಕಟಾವು ಆಗೋದಕ್ಕಿಂತ ಮುಂಚೆನೇ ಏನಿಲ್ಲ ಒಂದು ತಿಂಗಳ ಮುಂಚೆನೇ ಏನಿಲ್ಲ ಅವ್ರಿಗೇನಿಲ್ಲ ನಾನು ಮನವಿಯನ್ನು ಸಲ್ಲಿಸಿದ್ದೀನಿ, ನಮ್ಮ ಜಿಲ್ಲಾಧಿಕಾರಿಗೆ ಸಲ್ಲಿಸಿ ಸಲ್ಲಿಸಿದ್ದೀವಿ ಮತ್ತು ಜೆ ಡಿ ಅವರಿಗೆ ಕೊಟ್ಟಿದ್ದೀನಿ. ಅವತ್ತಿನಿಂದ ಇವತ್ತಿನವರೆಗೂ ಅದ್ರ ಬಗ್ಗೆ ಚಿಂತನೆ ಮಾಡಲಿಲ್ಲ. ಅಲ್ಲಿ ಒಬ್ಬ ಒಂದು ಪ್ರತಿಭಟನೆ ಮಾಡುವ ಮುಖಾಂತರ ಏನಿಲ್ಲ ಅವತ್ತೂ ಹೆಚ್ಚಿ ಎಚ್ಚರಿಸಿದ್ವಿ. ಆದರೆ ಅವರು ಅವಾಗ ಹೇಳಿದರು, ಇಲ್ಲ ಸಿ ಎಮ್ ಅವರು ಈ ಸದ್ಯ ಏನಿಲ್ಲ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೀಲಿಕ್ಕೆ ಅವರು ಏನಿಲ್ಲ ಮೀಟಿಂಗ್ ಮಾಡ್ತಾ ಇದ್ದಾರೆ, ಅವರು ಏನು ಸಿಹಿ ಸುದ್ದಿ ಬರುತ್ತೆ ನಿಮಗೆ ಸಿಹಿ ಸುದ್ದಿ ಕೊಡ್ತೀವಿ ಅನ್ನೋ ಮಾತನ್ನು ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳು ಹೇಳಿದಾಗ ಸರಿ ಅಂತ ನೋಡಿದ್ವಿ. ಆದರೆ ನಮ್ಮ ಸಿದ್ದರಾಮಯ್ಯನವರು ಏನಿಲ್ಲ ಮೂಗಿ ತುಪ್ಪು ಹಚ್ಚುವಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ಕರ್ನಾಟಕದಲ್ಲಿ ಬೆಳೆದಿರ್ತಕ್ಕಂಥ ಮೆಕ್ಕೆಜೋಳ ಬೆಳೆ ಐವತ್ತ್ಮೂರು ಲಕ್ಷ ಮೆಟ್ರಿಕ್ ಟನ್, ಆದರೆ ಅವ್ರು ಖರೀದಿ ಮಾಡ್ತಕ್ಕಂಥದ್ದು ಹತ್ತು ಲಕ್ಷ ಮೆಟ್ರಿಕ್ ಟನ್. ಅಂದರೆ ಇನ್ನು ನಲವತ್ತ್ಮೂರು ಲಕ್ಷ ಮೆಟ್ರಿಕ್ ಟನ್ನನ್ನು ಯಾರು ಖರೀದಿ ಮಾಡಬೇಕು? ನಾವು ಹೇಳ್ತಾ ಇರೋದು ಎಲ್ಲದನ್ನು ಖರೀದಿ ತಗೋಬೇಕು. ಎಮ್ ಎಸ್ ಪಿ ಏನೆಲ್ಲ ನಾವು ಏನೆಲ್ಲ ರೈತರು ಮಾಡಿದ್ದಲ್ಲ, ಕೇಂದ್ರದವರು ಎಮ್ ಎಸ್ ಪಿ ಮಾಡಿದ್ದಾರೆ. ಅದಕ್ಕೆ ನೀವು ರಾಜ್ಯದವರು ಆರುನೂರು ರೂಪಾಯಿ ಸಹಾಯಧನವನ್ನು ಕೂಡಿಸಿ ಮೂರು ಸಾವಿರ ರೂಪಾಯಿ ಕೊಡುವಂಥ ವ್ಯವಸ್ಥೆ ಮಾಡಬೇಕು ಅಂತ ನಮ್ಮ ಹೋರಾಟ ಸರ್. ಯಾಕಂದರೆ ನಾವು ಸುಮಾರು ಏನಿಲ್ಲ ಜಿಲ್ಲಾ ಅಧಿಕಾರಿ ಮುಂದೆ ಮತ್ತು ಏನಿಲ್ಲ ತಾಲೂಕಾ ಆಫೀಸಿ ಮುಂದೆ ನಾವು ಹೋರಾಟ ಮಾಡಿ ಮಾಡಿ ಸುಸ್ತಾಗಿದ್ದೀವಿ. ಯಾಕಂದರೆ ಇವರು ಅವ್ರ ಮೇಲೆ ಇವ್ರು ಹಾಕೋದು, ಇವ್ರ ಮೇಲೆ ಅವ್ರು ಹಾಕೋದ್ರಿಂದ ಟೋಲ್ ಹಾಕಕ್ಕೆ ಬಂದ್ವಿ ಅಂತ ಹೇಳಿದರೆ ನಾಳೆ ಏನಿಲ್ಲ ಬೆಳಗಾವಿ ಅಧಿವೇಶನ ಐತೆ ಎಂಟನೇ ತಾರೀಕಿಗೆ, ನಾವು ಏಳಕ್ಕೆ ಏನಿಲ್ಲ ಏನಿಲ್ಲ ಬೆಳಗ್ಗೆ ಏಳು ಗಂಟೆಗೆ ಬಂದು ನಿಂತ್ಕೊಂಡ್ಬಿಡ್ತೀವಿ, ಹೆಂಗೆ ಪಾಸ್ ಆಗ್ತೀರ ಆಗಲಿ.
ಆ ಉದ್ದೇಶ ಇಟ್ಕೊಂಡು ಇವ್ರನ್ನ ಎಲ್ಲಿ ಹಿಡ್ಕೊಂಡ್ರೆ ನಾವು ನಮ್ಮ ರೈತರಿಗೆ ಒಂದು ನ್ಯಾಯ ಒದಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ನನ್ನ ಜಿಲ್ಲೆಯ ರೈತ ಮುಖಂಡರು ಎಲ್ಲ ಮತ್ತು ನನ್ನ ತಾಲೂಕು ಅಧ್ಯಕ್ಷರು ಎಲ್ಲರೂ ಸೇರಿ ಒಂದು ನಿರ್ಧಾರ ಮಾಡಿ ಏಳನೇ ತಾರೀಕಿಗೆ ಏನಿಲ್ಲ ಬೆಳಗ್ಗೆ ಏಳರಿಂದ ಎಂಟು ಗಂಟೆ ಒಳಗೆ ನಾವೆಲ್ಲರೂ ಬಂದು ಹಾಜರಾಗಿ ಅಲ್ಲಿ ಹೋಗ್ತಕ್ಕಂಥ ಗಾಡಿಗಳನ್ನು ತಡೆದು ಅಲ್ಲೇ ನಮ್ಮ ಮೆಕ್ಕೆಜೋಳ ಮೂರು ಸಾವಿರ ರೂಪಾಯಿ ಆಗೋವರೆಗೂ ನಿರಂತರ ಹೋರಾಟವನ್ನು ಅಲ್ಲೇ ಮಾಡ್ತೀವಿ. ಯಾಕಂದರೆ ಇವಕ್ಕೇನಿಲ್ಲ, ಸರ್ಕಾರಕ್ಕೆ ಏಟು ಒದರಿದ್ರು ಕಿವಿ ಇಲ್ಲ, ಅವ್ರು ಏನಿಲ್ಲ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಹೇಳ್ಕೊಂಡು, ಆದರೆ ಗಂಡ ಹೆಂಡ್ರ ನಡುವ ಕೂಸು ಗಾಸ್ಬೇಸಿ ಆದಿತ್ತು ಅನ್ನೋ ಹಾಗೆ ನಮ್ಮ ರೈತ ಗಾಸ್ಬೇಸಿ ಆಗಕತ್ತೇನ. ಅದು ಆಗಬಾರ್ದು ಅಂದ್ರೆ ನಾವೆಲ್ಲರೂ ಹೋರಾಟಕ್ಕೆ ಬರಬೇಕು. ಇಲ್ಲಿ ಸುತ್ತಮುತ್ತಲ ಹಳ್ಳಿಯ ನನ್ನ ಏನು ಮೆಕ್ಕೆಜೋಳ ಬೆಳೆಯುವಂಥ ರೈತರು ಏನಿದ್ದಾರೆ ಎಲ್ಲರೂ ಏನಿಲ್ಲ ನಾವು ಬಂದು ನಿಲ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ ಸರ್.
ಜಿಲ್ಲಾ ಕಾರ್ಯಾಧ್ಯಕ್ಷರಾದ ರುದ್ರಪ್ಪ ಬಳಿಗರ್ ಮಾತನಾಡಿ, ಹಾವೇರಿ ಜಿಲ್ಲೆಯಲ್ಲಿ ಕರ್ನಾಟಕ ಬ್ಯಾಂಕಿನವರು ರೈತರಿಗೆ ಸಾಲ ನೀಡುವ ಸಂದರ್ಭದಲ್ಲಿ ಇತರೆ ರೈತರನ್ನ ಜಾಮೀನುದಾರರಾಗಿ ತೆಗೆದುಕೊಳ್ಳುತ್ತಿದ್ದಾರೆ. ಈ ಪ್ರಕ್ರಿಯೆ ನಿಲ್ಲಬೇಕು. ಹಾವೇರಿ ಜಿಲ್ಲೆಯಲ್ಲಿ ಮುಕಾಸಿ ಟೆಸ್ಟ್ಗೆ ಭೂಮಿ ಕಳೆದುಕೊಂಡ ರೈತರಿಗೆ ಭೂಮಿ ವಾಪಸ್ ನೀಡಬೇಕು. ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಹಳ್ಳಿ ಹಳ್ಳಿಯಲ್ಲೂ ಮಟ್ಕಾ, ಮದ್ಯ ಮಾರಾಟ, ಗಾಂಜಾ ಮಾರಾಟ ಅತಿಯಾಗಿದೆ. ಇದಕ್ಕೆ ಸರಿಯಾದ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಎಂದರು.
ಮತ್ತು ಹರನಗಿರಿನಲ್ಲಿ ಇರ್ತಕ್ಕಂಥ ಜಮೀನು, ಐದೈದು ಎಕರೆ ಜಮೀನುಗಳು, ಸರ್ವೆ ನಂಬರ್ಗಳು ಬೇರೆ. ವಕ್ಫ್ ಅಂತ ಸೇರಿದ ಮೇಲೆ ಆ ವಕ್ಫ್ ಮಂಡಳಿಗೆ ರೈತ ಹೋಗ್ತಾನೆ, ತನ್ನ ದಾಖಲೆಯನ್ನು ತೋರಿಸ್ತಾನೆ, ಅವನು ತಂದು ಅಂತ ತಗೊಂಡು ಬರೋ ವ್ಯವಸ್ಥೆ ಇದೆ ಕಾನೂನಲ್ಲಿ. ಆದ್ರೆ ಇಲ್ಲಾಗಿರೋದು ಹಾನಗಲ್ನಲ್ಲಿ ಒಂದು ದುಷ್ಟ ಆಡಳಿತ, ಒಬ್ಬ ದುಷ್ಟ ವ್ಯಕ್ತಿಗಳಿಂದ ಅಲ್ಲಿ ಕೈವಾಡ ಏನಾಗಿದೆ, ಮೊಕಾಶಿ ಅಂತಕ್ಕಂಥ ಟ್ರಸ್ಟ್ ಅನ್ನು ರಚನೆ ಮಾಡಿಕೊಂಡು ಆ ಜಮೀನನ್ನ ಟ್ರಸ್ಟಿಗೆ ಕೊಡ್ತಾರೆ. ಆ ಟ್ರಸ್ಟ್ನವನು ಸುಖ ಸುಮ್ಮನೆ ಅದು ಜಮೀನನ್ನು ಉಳುಮೆ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಇಡೀ ಡಿಪಾರ್ಟ್ಮೆಂಟ್ಗಳು, ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತಗಳು ಅವತ್ತಿನ ದಿನ ನಿಂತ್ಕೊಂಡು ಆ ರೈತ ಬೆಳೆದಿರ್ತಕ್ಕಂಥ ಬೆಳೆನ ಹಾಳು ಮಾಡಿ ಆ ಕಬ್ಜನ ಅವ್ರಿಗೆ ಕೊಡಿಸಿರ್ತಾರೆ. ಈಗ ಮುಂದಿನ ದಿನಗಳಲ್ಲಿ ನಾವು ರೈತ ಸಂಘಟನೆಯವರು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಆ ಜಮೀನನ್ನ ಆ ಇಬ್ಬರೂ ರೈತರಿಗೆ ಕಬ್ಜಾ ಕೊಡಿಸ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಇದು ಮುಂದಿನ ದಿನದಲ್ಲಿ ನಿಮಗೆ ತಿಳಿಸಿ ನಾವು ಆ ಜಮೀನಿಗೆ ಕಾಲಿಡ್ತಕ್ಕಂಥದ್ದು ಒಂದು ವ್ಯವಸ್ಥೆ. ಅದಕ್ಕೆ ನಾವು ಕೇಳ್ತಾ ಇದ್ದೀವಿ, ಮೂಲ ರೈತ ನೂರಾರು ವರ್ಷಗಳಿಂದ ಏನು ಉಳುಮೆ ಮಾಡ್ಕೊಂಡು ಬಂದಿದ್ದಾನೆ, ಆ ರೈತನಿಗೇನೆ ಆ ಜಮೀನು ಕಬ್ಜಾ ಕೊಡಬೇಕು. ನಿಮ್ದು ವಕ್ಫ್ ಮಂಡಳಿಯಲ್ಲಿ ಏನ್ ನ್ಯಾಯ ನಿರ್ಣಯ ಆಗ್ತದೋ ಅದಾದ್ಮೇಲೆ ಅಲ್ಲಿ ಏನ್ ನಿರ್ಣಯ ಆಗ್ತದೆ ಆ ಪ್ರಕಾರ ಮುಂದುವರಿಲಿ ಅಂತಕ್ಕಂಥ ವಿಚಾರವನ್ನ ಹಂಚ್ಕೋತಾ ಇದ್ದೀವಿ ಸರ್. ಅದಾದ್ಮೇಲೆ ಕರ್ನಾಟಕ ಬ್ಯಾಂಕ್ನವರು, ಎಲ್ಲ ಬ್ಯಾಂಕ್ನವರು ಸಾಲವನ್ನ ತಗೊಳ್ಳುವಾಗ ಕೆಲವು ಸಾಕ್ಷಿ ತಗೋತಾರೆ, ಏನು ಜಾಮೀನು ತಗೋತಾರೆ.
ಜಮೀನು.
ಎಲ್ಲ ಬೇರೆ ಬ್ಯಾಂಕಲ್ಲಿ ಯಾರು ತಗೊಳ್ಳಲ್ಲ, ರಾಷ್ಟ್ರೀಕೃತ ಬ್ಯಾಂಕಲ್ಲಿ. ಈ ಕರ್ನಾಟಕ ಬ್ಯಾಂಕಲ್ಲಿ ಮಾತ್ರ ಅದು ನಡೀತಾ ಇದೆ. ಜಾಮೀನು ಬೇಕು, ಜಾಮೀನ್ ಇದ್ರೆ ಏನಾಗ್ಬಿಡ್ತದೆ, ಆ ರೈತ ಸ್ವಲ್ಪ ಹೆಚ್ಚು ಕಡಿಮೆ ಕಟ್ಟುವಾಗ ವ್ಯತ್ಯಾಸಗಳಾದ್ರೆ ಆ ಜಾಮೀನು ಕೊಟ್ಟ ಒಂದು ಎಲ್ಲ ಸೀಜ್ ಮಾಡಿ ಇಟ್ಬಿಡ್ತಾರೆ, ಅವನು ವ್ಯವಹಾರನೆ ಮಾಡ್ಲಿಕ್ಕೆ ಅಲ್ಲಿ ಬಿಡಲ್ಲ. ಇದು ಇನ್ನೊಬ್ಬ ರೈತನಿಗೆ ಕುತ್ತಿಗೆಗೆ ಬಂದು ಕೂರ್ತದೆ, ಅವನು ಆತ್ಮಹತ್ಯೆ ಮಾಡ್ಕೊಳ್ಬೇಕಾಗ್ತದೆ ಕೊನೆಗೆ. ಇವನ್ ಸಾಲ ತಗೊಂಡಿರೋದು ಆ ರೈತ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಇದು ಯಾವ ನ್ಯಾಯ? ಅದಕ್ಕೆ ಇದನ್ನ ತೆಗಿಬೇಕು ಅಂತಕ್ಕಂಥ ವಿಷಯವನ್ನ ಮೊನ್ನೆ ನಾವು ಏಳನೇ ತಾರೀಕಿಗೆ ಒಂದು ಬೃಹತ್ ರ್ಯಾಲಿ ಇಟ್ಕೊಂಡಿದ್ವಿ. ಅವತ್ತು ಕೂಡ ರಾಜ್ಯಾಧ್ಯಕ್ಷರು ಬಂದಾಗ ಡಿ ಸಿ ಅವ್ರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವರಿಕೆ ಮಾಡಿದ್ವಿ. ಈಗಲೂ ಕೂಡ ನಾವು ಮನವರಿಕೆ ಮಾಡ್ತಾ ಇದ್ದೀವಿ. ನೀವು ಈಗ ಅಧಿವೇಶನಕ್ಕೆ ಹೋಗ್ತಾ ಇದ್ದೀರಿ, ಅಧಿವೇಶನಕ್ಕೆ ಹೋಗೋದ್ರೊಳಗಡೆ ನಮಗೆ ಖರೀದಿ ಕೇಂದ್ರಗಳು ಜಿಲ್ಲೆನಲ್ಲಿ ಹೋಬಳಿ ಹೋಬಳಿ ಮಟ್ಟದಲ್ಲಿ ರಚನೆ ಆಗಬೇಕು. ರಚನೆ ಆಗಿಲ್ಲ, ನಾವು ಏಳನೇ ಮತ್ತೆ ಇದು ಏಳನೇ ತಾರೀಕಿಗೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆ ಮಾಡ್ತೀವಿ. ಅದು ನಮ್ಮ ಆಸೆ ಈಡೇರುವವರೆಗೂ ನಾವು ಪ್ರತಿಭಟನೆ ಕೂರ್ತೀವಿ ಅಂತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ರೈತ ಸಂಘಟನೆಯವರು ನಿರ್ಧಾರ ಮಾಡಿದ್ದೀವಿ. ದಯವಿಟ್ಟು ನೀವು ಖರೀದಿ ಕೇಂದ್ರವನ್ನು ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ವಿಷಯವನ್ನ ನಾವು ಹಂಚ್ಕೋತಾ ಇದ್ದೀವಿ. ಸರ್, ಕಬ್ಬು ಏನಾಗಿದೆ, ಇಳುವರಿ ಅಂತೇಳಿ ರಿಕವರಿ ಅಂತ ತೋರಿಸ್ತಾರೆ. ನಮ್ಮ ಸಿದ್ದರಾಮಯ್ಯನವರು ಒಂದ್ ಕಡೆಗೆ ಹೇಳ್ತಾರೆ ಹತ್ತುವರೆ ರಿಕವರಿಗೆ ಮೂರು ಸಾವಿರದ ಮುನ್ನೂರು ಅಂತೇಳಿ ಡಿಕ್ಲೇರ್ ಮಾಡಿಬಿಟ್ರು. ಆದ್ರೆ ಅದನ್ನ ಒಂದು ಭಾಗಕ್ಕೆ ಮಾತ್ರ ಸೀಮಿತಗೊಳಿಸಿದ್ರು. ಅದಾದ ಮೇಲೆ ನಮ್ಮ ಬಾಗಲಕೋಟೆ ಜಿಲ್ಲೆನಲ್ಲಿ ಮುಧೋಳದಲ್ಲಿ ತಾವು ನೋಡಿದ್ರೆ ಬೆಂಕಿಯ ಅನಾಹುತಗಳು ಎಷ್ಟು ಆಯ್ತು ಅಂತ. ಅದಾಗಿದ್ರೂ ಕೂಡ ಮತ್ತೆ ನಮ್ಮ ಹಾವೇರಿನಲ್ಲಿ ಹೋರಾಟ ಮಾಡಿದ್ವಿ, ಎರಡು ಸಾವಿರದ ಎಂಟುನೂರ ಎಪ್ಪತ್ತು ರೂಪಾಯಿನೂ ಫಿಕ್ಸ್ ಮಾಡಿದ್ದಾರೆ.
ಐವತ್ತು ಐವತ್ತು.
ಯಾಕೆ ಈ ತಾರತಮ್ಯ? ಅದಕ್ಕೆ ನಮ್ಮ ಹಾವೇರಿ ಜಿಲ್ಲೆನಲ್ಲಿ ನಾವು ಹೇಳ್ತಾ ಇದ್ದೀವಿ, ಇದು ಉತ್ತರ ಕರ್ನಾಟಕ ಸೇರ್ತದೆ ಹೆಬ್ಬಾಗಿಲು ಅಂತ ನಾವು ಕರಿತೀವಿ. ಮತ್ತು ನಮ್ಮ ಫ್ಯಾಕ್ಟರಿಗಳನ್ನ ತಗೊಂಡೋಗಿ ದಕ್ಷಿಣ ಕರ್ನಾಟಕಕ್ಕೆ ಸೇರಿಸಿದಿರಲ್ಲ ಯಾಕೆ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳ್ತಾನೆ ಇದೀವಿ. ಅದು ಹಾಗೆ ಎಲ್ಲ ಪಕ್ಷದವರು ಅದನ್ನೇ ಮಾಡಿದ್ದಾರೆ. ನಾವು ಕಾಂಗ್ರೆಸ್ ಪಕ್ಷ, ಬಿಜೆಪಿ ಪಕ್ಷ ಅನ್ನಲ್ಲ, ಎಲ್ಲರೂ ಕೂಡ ಅದನ್ನೇ ಮಾಡ್ಕೊಂಡು ಬಂದಿದ್ದಾರೆ. ದಯವಿಟ್ಟು ನಮ್ಮ ಹಾವೇರಿನಲ್ಲಿರ್ತಕ್ಕಂಥ ಸಕ್ಕರೆ ಫ್ಯಾಕ್ಟರಿಗಳನ್ನ ಉತ್ತರ ಕರ್ನಾಟಕಕ್ಕೆ ಸೇರಿಸಿ ಇಲ್ಲಿ ರೈತರಿಗೆ ಏನು ರಿಕವರಿ ಇರ್ತದೋ ಆ ಪ್ರಕಾರ ಅವರಿಗೆ ರೇಟನ್ನು ಕೊಡಬೇಕು ಅಂತಕ್ಕಂಥ ಒತ್ತಡವನ್ನು ನಾವು ಮಾಡ್ತಾ ಇದ್ದೀವಿ. ಸರ್, ಈಗ ಹದಿನೇಳು ಕಬ್ಬಿಂದ ಹೇಳಿದ್ದೆ.
ಇದು ಹಾವೇರಿ ಜಿಲ್ಲೆಯಲ್ಲಿ ಕಾನೂನು ಈ ಮೇಡಮರ್ ಬಂದಂತ
ಹಾ ಸರ್, ಇದು ಪ್ರಮುಖವಾಗಿ ತಮಗೆ ಹೇಳಲಿಕ್ಕೆ ಬಯಸ್ತೀನಿ. ಸುಮಾರು ರಟ್ಟಿಹಳ್ಳಿನಲ್ಲೇನೆ ಹದಿನಾರು ಪಬ್ಬುಗಳು ನಡೀತಾ ಇದ್ದಾವೆ.
ಹೊಸ ಪರ್ಮಿಷನ್.
ರಟ್ಟಿಹಳ್ಳಿನಲ್ಲಿ ಪಬ್ಬುಗಳು ನಡೀತಾ ಇದ್ದಾವೆ. ಇದು ಏನಾಗ್ಬಿಟ್ಟಿದೆ, ರೈತರು ದಿನ ಬೆಳಗಾದ್ರೆ ಹೋಗಿ ಅಲ್ಲಿ ಕೂತ್ಕೋಬೇಕು. ತಮ್ಮ ಚಟ, ಅದು ಚಟ ಆಗ್ಬಿಟ್ಟಿದೆ ರೈತನಿಗೆ. ತಮ್ಮ ಬದುಕು ಬಾಳೆನ ಬಿಟ್ಟು, ಜಮೀನಲ್ಲಿ ಉಳುಮೆ ಮಾಡೋದು ಬಿಟ್ಟು, ಒಬ್ಬ ಶಿಕ್ಷಕ ಶಾಲೆನಲ್ಲಿ ಶಿಕ್ಷಣವನ್ನು ಕಲಿಸೋದು ಬಿಟ್ಟು, ಒಬ್ಬ ಫಾರೆಸ್ಟ್ ಅಧಿಕಾರಿ ಕಾಡನ್ನು ಕಾಯೋದನ್ನು ಬಿಟ್ಟು, ಪೊಲೀಸ್ ಅಧಿಕಾರಿ ಜನರ ರಕ್ಷಣೆ ಮಾಡೋದು ಬಿಟ್ಟು, ಬೇರೆ ಬೇರೆ ಉದ್ಯಮದಲ್ಲಿರೋರೆಲ್ಲ ಹೋಗಿ ಆ ಪಬ್ಬಲ್ಲಿ ಕೂತು ದಿನನಿತ್ಯ ಹರಟೆ ಹೊಡಿತಕ್ಕಂಥ ಪ್ರಸಂಗಗಳು ನಡೀತಾ ಇದ್ದಾವೆ. ಇದಕ್ಕೆಲ್ಲ ಕಾರಣ ಯಾರು?
ಸರ್ಕಾರ ಈ ಕಡೆ ಗಮನ ಹರಿಸ್ಬೇಕು. ರೈತರು ಮತ್ತೆ ಎಲ್ಲ ವರ್ಗದ ಜನನ್ನ ಹಿತವನ್ನ ಕಾಪಾಡ್ತಕ್ಕಂಥ ಸರ್ಕಾರ ಪಬ್ಗಳಿಗೆ ಲೈಸೆನ್ಸ್ ಕೊಡೋದ್ರ ಮುಖಾಂತರ ಈ ತರ ಜನಜೀವನವನ್ನ ಅಸ್ತವ್ಯಸ್ತಗೊಳಿಸ್ತಾ ಇದೆ ಅಂತಕ್ಕಂಥ ನಮ್ಮ ಏನು ಒತ್ತಾಯ ಇದೆ ಅಲ್ಲ, ಆ ಪಬ್ಗಳನ್ನು ಬಂದ್ ಮಾಡಬೇಕು. ಅಲ್ಲಿ ನಡೀತಕ್ಕಂಥ ಮಟ್ಕಾ ವ್ಯವಸ್ಥೆನ ಬಂದ್ ಮಾಡಬೇಕು. ಓಸಿ ಎಲ್ಲಿ ಬೇಕಂದ್ರೆ ನಡೀತಾ ಇದೆ, ಇಸ್ಪೇಟ್ ಅಡ್ಡ ಎಲ್ಲಿ ಬೇಕಲ್ಲಿದ್ದಾವೆ ಇಡೀ ಜಿಲ್ಲೆನಲ್ಲಿ. ನಾನು ಈಗ ರಟ್ಟಿಹಳ್ಳಿ ಅಂತ ಹೇಳ್ತಾ ಇಲ್ಲ, ಇದೊಂದು ವಿಷಯನ ಓಸಿ ಮತ್ತು ಏನು ಇಸ್ಪೇಟ್ ಆಟ ದಂಧೆ ಇದೆ ಅಲ್ಲ, ಇದು ಯಥಾವತ್ತಾಗಿ ಇದು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಜಾಸ್ತಿ ಆಗ್ಬಿಟ್ಟಿದೆ ಅಂತ ನನಗನ್ನಿಸ್ತಾ ಇದೆ. ಹಾಗಾಗಿ ಸರ್ಕಾರ ಇದ್ರ ಜವಾಬ್ದಾರಿ ತಗೋಬೇಕು, ಅವನ್ನ ಬಂದ್ ಮಾಡಬೇಕು ಇಡೀ ಜಿಲ್ಲೆನಲ್ಲಿ ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಏಳನೇ ತಾರೀಕಿಗೆ ನಾವು ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಇಲ್ಲಿ ಯಾರು ಇದಕ್ಕೆ ಬೆಳಗಾವಿ ಹೋಗ್ತಕ್ಕಂಥ ಮಾರ್ಗ ಇದು. ಮೊದಲನೇದಾಗಿ ಯಾರನ್ನೂ ಕೂಡ ನಾವು ಅಲ್ಲಿ ಹೋಗ್ಲಿಕ್ಕೆ ಬಿಡಲ್ಲ ನಮ್ಮ ಆಸೆ ಈಡೇರೋವರೆಗೂ. ಅದಕ್ಕಾಗಿ ಅಲ್ಲಿವರೆಗೂ ತ ಸಮಯಾವಕಾಶ ಇದೆ, ತಾವು ಪ್ರಯತ್ನ ಮಾಡಿ ಸರ್ಕಾರ ಇದಕ್ಕೆ ಒಂದು ನಿರ್ಧಾರಕ್ಕೆ ಬರಬೇಕು. ಖರೀದಿ ಕೇಂದ್ರವನ್ನು ಸ್ಥಾಪನೆ ಮಾಡೋದ್ರ ಮುಖಾಂತರ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕಂತೇಳಿ ಈ ಮೂಲಕ ಸರ್ಕಾರಕ್ಕೆ ಒತ್ತಡ ಹಾಕ್ತಾ ಇದೀವಿ. ರುದ್ರಪ್ಪ ಬಳೆಗಾರ್, ಜಿಲ್ಲಾ ಕಾರ್ಯಾಧ್ಯಕ್ಷರು, ಹಾವೇರಿ.
ಈ ವೇಳೆಯಲ್ಲಿ ಈರಣ್ಣ ಮುದಿಯಣ್ಣನವರ್, ರಮೇಶ್ ದೊಡ್ಡೂರ್, ಬಸಯ್ಯ ಹಿರೇಮಠ್, ವೀರಭದ್ರಪ್ಪ ಗಡಿ, ಮಂಜಣ್ಣ ಕಂಕನ್ವಾಡ್, ಚಂದ್ರಣ್ಣ, ಆನಂದ್ ಕೆಳಗಿನಮನಿ, ಬಾಪೂಜಿ ಸೇರಿದಂತೆ ಇತರರು ಇದ್ದರು. News desk, RaitaDhvani news, Haveri.